ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಐಗಿಳಿ ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಐಗಿಳಿ ಇದು ಅಥಣಿ ತಾಲೂಕಾ, ಬೆಳಗಾವಿ ಜಿಲ್ಲೆಯಲ್ಲಿ ಬರುತ್ತೆ. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ಈ ವರ್ಷದ ಜಾತ್ರೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಕೆಲವೊಂದು ಸಬ್ಸ್ಕ್ರೈಬರ್ ನಮ್ಗೆ ಸರ್ ಐಗಿಳಿ ಜಾತ್ರೆ ಶುರುವಾಗಿದೆ ಬನ್ನಿ ಅಂತ ಕಮೆಂಟ್ ಮಾಡಿದ್ರು. ಕಿಲಾರಿ ಉತ್ತರ ಕರ್ನಾಟಕ ಕಿಲಾರಿ ಪ್ರೇಮಿ, ಆಮೇಲೆ ಸದಾಶಿವ ಅವರು, ಆಮೇಲೆ ಸಿದ್ದು ಅವರು, ಆಮೇಲೆ ಪ್ರಕಾಶ್ ಬಿರೇದಾರ್ ಅವರು. ಫ್ರೆಂಡ್ಸ್, ನೀವೆಲ್ಲ ಕಮೆಂಟ್ ಮಾಡಿದ್ರ, ನಿಮ್ಗೋಸ್ಕರ ಇವತ್ತು ಐಗಿಳಿ ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಬಂದ್ಬಿಟ್ಟು ಇಲ್ಲಿ ಒಂದಿಷ್ಟು ಎತ್ತಿನ ವಿಡಿಯೋಗಳು ನಿಮ್ಗೆಲ್ಲ ತೋರಿಸೋ ಪ್ರಯತ್ನ ಮಾಡ್ತೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲ್ಲ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಐಗಿಳಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಎತ್ತುಗಳಿದೆ, ಏನಾಯ್ತು ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಫ್ರೆಂಡ್ಸ್, ಇಲ್ಲಿ ಒಂದ್ ಎರಡು ಜೋಡಿ ಊರುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ದರ್ಯಪ್ಪ ದುಂಡಪ್ಪ ತವಾರ್.
ಯಾವ್ರಣ್ಣ ನಿಮ್ದು?
ಕಕಮರಿ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಹತ್ತನಿ ತಾಲೂಕು, ಜ- ಜಿಲ್ಲಾ ಬೆಳಗಾವಿ.
ಅಥಣಿ ತಾಲೂಕು, ಜಿಲ್ಲಾ ಬೆಳಗಾವಿ ರೀ.
ಹಾ ರೀ. ಹಾ ರೀ.
ಎರಡು ಜೋಡಿ ತಂದಿರಾ ಇಲ್ಲಿ?
ಹಾ ರೀ, ಎರಡು.
ಓಕೆ, ಈ ಜೋಡಿ ಏನ್ ಹೇಳ್ತೀರಾ ವ್ಯಾಪಾರ ಊರಿಗಳು?
ಒಂದು ಹತ್ತು ರೀ.
ಒಂದ್ ಲಕ್ಷ ಹತ್ತು ಸಾವಿರ.
ಹಾ ರೀ.
ಏನಲ್ಲಿ ಅಣ್ಣ?
ಹಾ ರೀ.
ಅಲ್ಲೂ
ಎರಡೆಲ್ಲ ಅದಾರ.
ಎರಡಲ್ಲು, ಎರಡು ಸೇಮ.
ಹಾ ರೀ. ಹಾ ರೀ.
ಬೆಳಕೆಲ್ಲ ಹೆಂಗ ಅಣ್ಣ ಅವು?
ಚಲೋ ಅದಾರ.
ಚಲೋ ಅದಾವ?
ಹಾ ರೀ.
ಓಕೆ ಫ್ರೆಂಡ್ಸ್, ಚೆನ್ನಾಗಿದೆ ಅಂತ ನೋಡಿ. ಎರಡು ಕಡೆ ರೂಢಿ ಅಣ್ಣ.
ಹಾ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಈ ಜೋಡಿ?
ಒಂದಕ್ಕೆ ಬಂದ್ರೆ ಬಿಡ್ರಿ.
ಒಂದ್ ಲಕ್ಷ.
ಹಾ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದ್ ಜೋಡಿ ಊರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸಿಂಗಲ್ ಇದೆ ಊರಿ. ಇದೇನ್ ಹೇಳ್ತೀರಣ್ಣ ಊರಿ ವ್ಯಾಪಾರ? ವ್ಯಾಪಾರ ಎಂಬತ್ ಸಾವಿರ ಹೇಳ್ತೀರಾ?
ಇದು ಎಂಬತ್ತು ಸಾವಿರ ಬಂದ್ರೆ. ಹಾ ರೀ.
ಓಕೆ, ಹಲ್ಲು ಇನ್ನು ಹಲ್ಲು ಮಾಡಿಲ್ಲ.
ಅಲ್ಲ. ಅಲ್ಲ ಐತಲ್ರಿ, ಇಲ್ಲ.
ಗಳ ಏನಾರು ರೂಢಿ ಮಾಡಿರಣ್ಣ?
ಇನ್ನ ಇಲ್ರಿ.
ಇನ್ನ ಇಲ್ಲ.
ಹಾ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಎಪ್ಪತ್ತು ಬಂದ್ರೆ ಬಿಡ್ರಿ.
ಎಪ್ಪತ್ ಸಾವಿರ.
ಹಾ ರೀ.
ಫ್ರೆಂಡ್ಸ್, ಈ ಊರಿ ಒಂಟಿ ಇದೆ, ಎಪ್ಪತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನು ಹಾಲಲ್ಲಿ ಊರಿದು ಎಪ್ಪತ್ ಸಾವಿರ ಫೈನಲ್.
ಹಾ ರೀ.
ಓಕೆ, ಇದಣ್ಣ ಇದು ಒಂಟಿನಾ? ಇದೇನ್ ಹೇಳ್ತೀರಾ ಒಂಟಿನಾ ಇದು?
ಹಾ ರೀ.
ಏನ್ ಹೇಳ್ತೀರಾ ವ್ಯಾಪಾರ?
ಒಂದ್ ಲಕ್ಷ ಆತು ರೀ.
ಒಂದ್ ಲಕ್ಷ ಹೇಳ್ತಿದ್ದೀರಾ.
ಹಾ ರೀ.
ಓಕೆ, ಹಲ್ಲು
ಎರಡೆಲ್ಲ ಐತ್ರಿ.
ಎರಡಲ್ಲ.
ಹಾ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಇದು ಎಂಬತ್ತು ಸಾವಿರ ಬಂದ್ರೆ ಬಿಡ್ರಿ.
ಎಂಬತ್ ಸಾವಿರ.
ಹಾ ರೀ.
ಓಕೆ, ಎಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ ನೋಡಿ. ಈ ತರ ಇದೆ, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ ನೋಡಿ. ಇದು ಕೂಡ ತೋರಿಸ್ತೀನಿ ನಿಮ್ಗೆ. ಇದು ಕೂಡ ಚೆನ್ನಾಗಿದೆ ನೋಡಿ, ಮೀಡಿಯಂ ಸೈಜ್ ಜೋಡಿ ಇದು.
ಇನ್ನು ಹಾಲಲ್ಲಿ ಹೋರಿಗಳು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಿ- ಸಂದೀಪ್ ಜ ಶಿವಾಜಿ ಜಗದಾಳೆ.
ಓಕೆ, ಯಾವ್ರು?
ಐಗಿಳಿ,
ಐಗಿಳಿ. ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಹತ್ತನೇ ತಾಲೂಕ, ಜಿಲ್ಲೆ ಬೆಳಗಾವ್.
ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲೆನಾ? ಓಕೆ, ಇದು ಜಾತ್ರೆ ಯಾವಾಗ್ಲಿಂದ ಶುರು ಆಗಿದೆ ಇದು?
ಇದು ಇವತ್ತಿಂದ ಸ್ಟಾರ್ಟ್ ಆಗೈತಿ.
ಇವತ್ತಿನಿಂದ ಸ್ಟಾರ್ಟ್. ನಿನ್ನೆಯಿಂದನಾ? ಸೋಮವಾರನಾ?
ಇವತ್ತೇ ಬಂದಿದ್ದು.
ನೀವು ಇವತ್ತು ಬಂದಿದ್ದೀರಾ? ಓಕೆ, ಇವತ್ತು ಬಂದಿದ್ದಾರಂತೆ. ವ್ಯಾಪಾರಕ್ಕೆ ತಂದೀರಾ ಅಣ್ಣ?
ಹಾ ಹಾ, ವ್ಯಾಪಾರದ.
ವ್ಯಾಪಾರಕ್ಕೆ ತಂದೀರಾ? ಏನ್ ಹೇಳ್ತೀರಾ ವ್ಯಾಪಾರ?
ಎರಡ್ ಲಕ್ಷ ಹೇಳ್ತೀವಿ.
ಎರಡ್ ಲಕ್ಷ.
ಹಾ,
ಓಕೆ, ಏನ್ ಜಾತ್ರೆಗೆ ಬರ್ತಾವ್ರಿ ಇವು?
ಇವು ಕಿಲಾರಿ ಕೋಸ.
ಕಿಲಾರಿ ಕೋಸ, ಕೋಸ ಕಿಲಾರಿ ಅಂತ ನೋಡಿ. ಗಳೆ ಏನಾರು ರೂಢಿ ಮಾಡಿರಾ?
ಎಲ್ಲ.
ಎರಡು ಕಡೆ ರೂಢಿ ಇದಾವ, ಹೈಯರ್ಗೆ ಏನಿಲ್ಲ.
ಏನೇ ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಎಂಬತ್ತ ಒಂದು ಅರವತ್ತು.
ಒಂದ್ ಲಕ್ಷ ಎಂಬತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಹೋರಿಗಳು ಒಂದ್ ಲಕ್ಷ ಎಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Nine six zero six seven eight double nine five four.
Okay friends, ಇಲ್ಲೊಂದಿಷ್ಟು ಎತ್ತುಗಳಿದೆ. ಇದೊಂದು ಸಣ್ಣ ಹೋರಿ ಕೂಡ ಇವ್ರದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೇನೆ ನೋಡಿ. ಈ ತರ ಇದೆ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ತೋರಿಸ್ತೇನೆ ನಿಮ್ಗೆ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ದಾದಾ ಸಾಹೇಬ್ ಅಪ್ಪರೆ ಐಗಿಳಿ.
ಯಾವ್ರು? ಐಗಿಳಿ ಇದೆ ಲೋಕಲ್ದವರಾ?
ಅಲ್ಲಿ
ಓಕೆ, ಇದು ಜಾತ್ರೆ ಯಾವಾಗ್ಲಿಂದ ಶುರು ಆಗಿದೆ?
ಅದ ನೀನ್ ಆಯ್ತಾರ ಕೂಡ ಚಾಲೂ ಆಗೈತಿ.
ಐತಾರ್ಲಿಂದ ಸ್ಟಾರ್ಟ್ ಆಗಿದೆ. ಓಕೆ ಫ್ರೆಂಡ್ಸ್, ಈ ಜಾತ್ರೆ ಸಂಡೆಯಿಂದ ಶುರು ಆಗಿದೆ ನೋಡಿ. ಕಾಕ, ಇನ್ನು ಎಷ್ಟು ದಿವಸ ನಡಿಬೋದು ಈ ಜಾತ್ರೆ?
ನಾಲ್ಕು
ಇನ್ನು ನಾಲ್ಕು ದಿವಸ. ಓಕೆ, ಇನ್ನು ನಾಲ್ಕು ದಿವಸ ಇರುತ್ತೆ ಅಂತ ನೋಡಿ ಜಾತ್ರೆ. ಓಕೆ, ಈ ವ್ಯಾಪಾರಕ್ಕೆ ತಂದಿರಾ ಕಾಕ?
ಹಾ, ವ್ಯಾಪಾರ.
ಓಕೆ, ಈ ಜೋಡಿ ಏನ್ ಹೇಳ್ತೀರಿ ಕಾಕ?
ನೋಡಿ, ಒಂದು ಅರವತ್ತೆಂಟು.
ಒಂದ್ ಲಕ್ಷ ಅರವತ್ತು ಸಾವಿರನಾ? ಓಕೆ, ಹಲ್ಲಿನ ಕಾಕ?
ಹಾ, ಅಲ್ಲಾಗ ಎರಡಲ್ಲಿ.
ಎರಡಲ್ಲಿ, ಎರಡು ಸೇಮಾ? ಓಕೆ, ಎರಡಲ್ಲಿನ ಹೋರಿಗಳು ನೋಡಿ, ಎರಡು ಸೇಮ್ ಇದೆ, ಎರಡು ಎರಡು ಎರಡಲ್ಲು. ಗಳಕ್ಕೆಲ್ಲ ಹೆಂಗ ಕಾಕ?
ಚಲೋ ಹೋಕ್ಕವ್.
ಚಲೋ ಹೋಕ್ಕವ. ಎರಡು ಕಡೆ ರೂಢಿ ಇದಾವ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು, ಹೈಯರ್ ಏನಿಲ್ಲ.
ಎರಡು ಕಡೆ ಉಂಡು. ಯಾನ್ ಕೇಳಂಗ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಈ ಜೋಡಿ ಫೈನಲ್?
ಒಂದು ಐವತ್ತ.
ಒಂದ್ ಲಕ್ಷ ಐವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಕಾಕ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
Mobile
Eight one zero double five nine three seven three nine.
ಹ್ಮ್ Friends, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ಕಾಕೋರ್ದು, ಇದು ಕೂಡ ವ್ಯಾಪಾರ ಆಗಿದೆ ಅಂತೆ. ಎಷ್ಟಾಗಿದೆ ಅಂತ ಕೇಳ್ತೇನೆ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಈ ತರ ಇದೆ ಎತ್ತುಗಳು,
ಹೌದು.
ವ್ಯಾಪಾರ ಆಗಿದೆ ಅಂತ ಇದು. ಕಾಕ, ಎಷ್ಟು ಕೊಟ್ಟಿರಾ ಈ ಜೋಡಿ?
ಒಂದು ನಲ್ವತ್ತು.
ಒಂದ್ ಲಕ್ಷ ನಲವತ್ತು ಸಾವಿರ ಕೊಟ್ಟಿದ್ದೀರಾ.
ಹ್ಮ್
ಓಕೆ ಫ್ರೆಂಡ್ಸ್, ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ ಈ ತರ ಎತ್ತುಗಳು ಒಂದ್ ಲಕ್ಷ ನಲವತ್ತು ಸಾವಿರವರೆಗೂ ಸಿಗುತ್ತೆ ನೋಡಿ. ಕಾಕೋರು ವ್ಯಾಪಾರ ಮಾಡಿದ್ದಾರೆ ಎತ್ತುಗಳು. ನೀವೇ ಕಾಕ ಇವು?
ಹ್ಮ್ ನಮ್ಮ.
ಓಕೆ, ಯಾರು ತಗೊಂಡಾರ ಕಾಕ ಇದು?
ಇವ್ ಯಾರು ಯಾವಾರಿಗೆ ತಗೊಂಡ.
ಯಾರ್ಗಾರು ತಗೊಂಡಾರ? ಓಕೆ, ಗಳಕ್ಕೆಲ್ಲ ಹೆಂಗ ಕಾಕ ಇವು?
ಚಲೋ ಹೋಕ್ಕವ್.
ಚಲೋ ಅಕ್ಕ, ಎರಡು ಕಡೆ ರೂಢಿ ಇದಾವ,
ಎರಡು ಕಡೆ ಎರಡು ಕಡೆ ರೂಢಿ.
ಎರಡು ಚಲೋ, ಎರಡು ಹೆಗಲಿ ಹೋಗ್ತಾವ,
ಹಾಗಾಗಿ ಏನಿಲ್ಲ,
ಏನಿಲ್ಲ.
ಎರಡು ಹೆಗಲಿ ಹೋಗ್ತಾವು.
ಎರಡು ಹೆಗಲಿ ಹೋಗ್ತಾವ್ರೆ.
ಸಮಾಧಾನ ಬಾಳ. ಬರೇ ಮನ್ಯಾಗ ಹೆಣ್ಮಕ್ಳು ಯಾವ ಸರಿ ಮಾಡ್ತಾರು.
ಹಾ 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 ಎಲ್ಲ ಸಮಾಧಾನ ಅದಾವ್ರೆ.
ಎಲ್ಲಾ ಸಮಾಧಾನ ಅದಾವು. ಆ ಸಮ ಹಾ, ಅವ್ ಸಮಾಧಾನ ನೋಡಿ ಎತ್ತ ತಗೊಂಡರು.
ಓಕೆ, ಒಂದ್ ಲಕ್ಷ ನಲವತ್ತು ಸಾವಿರ ಕೊಟ್ಟಿದ್ದೀರಾ. ಓಕೆ, thank you.
ಹ್ಮ್ ಮಾತಾಡ್ಲೇನ್ರಿ?
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ.
ಮಾತಾಡ
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹೋರಿಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಈ ತರ ಇದೆ, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ ನೋಡಿ. ಸಣ್ಣ ಸೈಜ್ ಜೋಡಿ ಇದು. ಇದು ಕೂಡ ತೋರಿಸ್ತೀನಿ ನಿಮ್ಗೆ.
ಬ್ಯಾಲ್ ಸರ್ಸು.
ಇದು ಕೂಡ ಚೆನ್ನಾಗಿದೆ ನೋಡಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಇವು ಒಂದ್ ಒಂದ್ ಕಮ್ಮಿ ಅಲ್ಲಿ ಬರ್ಲಿನ.
ನಾಮ್ ನಾಮ್ ಕ್ಯಾ ಹೈ ಆಪ್ಕಾ?
ಶಂಕರ್ ಕೌಟೇಕರ್.
ಶಂಕರ್ ಕೌದೇಕರ್.
ಕೌಟೇಕರ್ ಕೌಟೇಕರ್.
ಆ, ಯಾವ ಊರು ನಿಮ್ದು?
ನಾವು ಚಮಕೇರಿ ಅವ್ರಿ.
ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಅಥಣಿ ತಾಲೂಕು.
ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲೆ.
ಹಾ, ಇವಾಗ ಜೋಡಿ ಒಂದು ಹತ್ತು ಹೇಳ್ತೇನ್ರಿ.
ಓಕೆ, ಏನ್ ಹೇಳ್ತೀರಾ ಜೋಡಿ ವ್ಯಾಪಾರ? ಒಂದ್ ಲಕ್ಷ ಹತ್ತು ಸಾವಿರ.
ಹಾ,
ಓಕೆ, ಹಲ್ಲಿನ ಕಾಕ ಇನ್ನು ಹಲ್ ಮಾಡಿಲ್ಲ?
ಇಲ್ಲ ಇಲ್ಲ ಇಲ್ಲ,
ಓಕೆ, ಇನ್ನು ಹಲ್ ಮಾಡಿಲ್ಲ ಅಂತ ನೋಡಿ.
ಬೇಡ್ಯಾರ ಬಿ ಏನಾಗ್ತರ್ನ.
ಗಳೆ ಎಲ್ಲ ರೂಢಿ ಅದಾವ?
ಆ ಹಾ, ಎಲ್ಲಕ್ಕೂ ಓಕೆ ಅದಾವ.
ಗಳೆ ಎರಡು ಕಡೆ?
ಹಾ, ಎರಡು ಹೆಗಲಿಗೆ ಸಮಾಧಾನ ಅದಾವು.
ಓಕೆ, ಎರಡು ಹೆಗಲು ಸಮಾಧಾನ ಅದಾವ ಅಂತ ನೋಡ್ರಿ.
ಆಯಂಗಿಲ್ಲ ಒದ್ಯಂಗಿಲ್ಲ, ನಾವು ಕೊಡಬಾರ್ದತ್ ನಾವು ಮಾಡಿದೀವು. ಸೋಮಿನಿ ಇರುವಲ್ಲಕ ತಂದ ಮತ್ ಸಣ್ಣ ತಗೋಬೇಕಂತ ಕೊಡಾತೀವಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ಐದು ಆದ್ರ ಕುಡ್ದಾನ ಐದ್ ಸಾವಿರ
ಹಾ ರೀ, ಒಂದ್ ಲಕ್ಷ. ಓಕೆ, ಒಂದ್ ಲಕ್ಷ ಐದ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹೇಳ.
Double eight six one double five six four five eight.
Friends, ಇಲ್ಲಿ ಒಂದು ಎರಡು ಹೋರಿಗಳಿದೆ ನೋಡಿ, ತೋರ್ಸ್ತಾ ಇದೆ ನಿಮ್ಗೆ ವಿಡಿಯೋದಲ್ಲಿ. ಈ ತರ ಇದೆ ಕಿಲಾರಿ ಹೋರಿಗಳು, ಚೆನ್ನಾಗಿದೆ ನೋಡಿ ಜೋಡಿ. ಐಗಿಳಿ ಜಾತ್ರೆಯಲ್ಲಿ ತಂದಿದ್ದಾರೆ ಬ್ರದರ್. ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಅನಿಲ್ ಪುಂಡ್ಲಿ ಕುಂಬಾರ್ಕರ್, ಪಡ್ತರವಾಡಿ, ತಾಲೂಕಾ ಅಥಣಿ, ಜಿಲ್ಲಾ ಬೆಳಗಾವ್.
ಯಾವ ಊರಣ್ಣ? ಓಕೆ, ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ? ಓಕೆ, ವ್ಯಾಪಾರಕ್ಕೆ ತಂದಿರಾ ಅಣ್ಣ?
ಹಾ, ವ್ಯಾಪಾರಗಣ.
ಈ ಎರಡು ಜೋಡಿನಾ?
ಹಾ, ಜೋಡಿ.
ಓಕೆ, ಏನ್ ವಯಸ್ಸಿನ?
ಇದ ಒಂದ್ ವರ್ಷದ ಅಂತ್ರಿ, ಇದ ಹನ್ನೊಂದ್ ತಿಂಗಳ ಆಗೈತ್ರಿ.
ಓಕೆ, ಎಲ್ಲ ಒಂದ್ ವರ್ಷದ ಅಂತ ತಿಳ್ಕೊಳ್ಳಿ.
ಹಾ
ಓಕೆ, ಒಂದ್ ವರ್ಷದ ಊರಿಗಳು ಇದು.
ಹಾ,
ಗಳೆ ಏನಾರು ರೂಢಿ ಮಾಡಿರಾ?
ಇನ್ನ ಇಲ್ರ.
ಇನ್ನೂ ಇಲ್ಲ.
ಹಾ,
ಓಕೆ, ಸಣ್ಣ ಊರಿಗಳು ಇನ್ನೂ ರೂಢಿ ಮಾಡಿಲ್ಲ. ಏನ್ ಹೇಳ್ತೀರಾ ವ್ಯಾಪಾರ?
ಒಂದು ಐವತ್ತು ಹೇಳ್ತೀರಿ.
ಒಂದ್ ಲಕ್ಷ ಐವತ್ ಸಾವಿರ.
ಹಾ,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐವತ್ ಸಾವಿರ ಹೇಳ್ತಾರೆ ನೋಡಿ. ಓಕೆ, ಒಂದ್ ವರ್ಷದ ಕರುಗಳಿದು ಒಂದ್ ಲಕ್ಷ ಐವತ್ ಸಾವಿರ ಹೇಳ್ತಾರೆ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ?
ಇದು ಒಂದು ಮೂವತ್ತು ಬಂದ್ರ ಬಿಡ್ತೀವ್ರಿ.
ಒಂದ್ ಲಕ್ಷ ಮೂವತ್ ಸಾವಿರ.
ಹಾ,
ಫ್ರೆಂಡ್ಸ್, ಈ ಜೋಡಿ ಹೋರಿಗಳು ಒಂದ್ ಲಕ್ಷ ಮೂವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. Number
number eight one zero double five nine six two three five.
Okay friends, ಇಲ್ಲೊಂದಿಷ್ಟು ಹೋರಿಗಳಿದೆ. ಇಲ್ಲಿ ಬ್ರದರ್ ತಂದಿದ್ದಾರೆ ಐಗಿಳಿ ಜಾತ್ರೆಯಲ್ಲಿ. ಅಷ್ಟು ನೀವೇ ಅಣ್ಣ ಇವು?
ಹಾ, ನಮ್ಮ
ಅಷ್ಟು ಹೋರಿಗಳು ಇವ್ರಿಗೆ ನೋಡ್ರಿ. ಬ್ರದರ್ ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸುಭಾಷ್ ಗಾರಿಮನಿ, ಮಧುಮಾವಿ,
ಯಾವ್ರು? ಓಕೆ, ಯಾವ ಜಿಲ್ಲೆ ಯಾವ ತಾಲೂಕು ಅಂತ ಹೇಳ್ತೀರಾ?
ಅಥಣಿ, ಅಥಣಿ ತಾಲೂಕ್, ಬೆಳಗಾವಿ ಜಿಲ್ಲಾ.
ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲೆನಾ? ಓಕೆ, ಏನ್ ಹೇಳ್ತೀರಾ ಇವೆರಡು ಜೋಡಿನ ಹೋರಿಗಳು?
ಹಾ, ಎರಡು ಜೋಡ್ರಿ.
ಓಕೆ, ಇವೇನ್ ಕಿಲಾರಿಗೆ ಬರ್ತಾವ ಜವಾರಿನ ರೀ?
ಖಿಲಾರಿ ಬರ್ತಾವ್ರಿ.
ಕಿಲಾರಿ ಕಿಲಾರಿ.
ಓಕೆ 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 ಹಲ್ ಮಾಡ್ಯಾವ್ರಿ ಇವು?
ಇಲ್ರಿ, ಹಲ್ಲು ಮಾಡಿಲ್ಲ.
ಇನ್ನು ಹಲ್ ಮಾಡಿಲ್ಲ. ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಒಂದು ಹತ್ತು ಹೇಳ್ತೀರಿ.
ಒಂದ್ ಲಕ್ಷ ಹತ್ತು ಸಾವಿರನಾ?
ಹಾ ರೀ.
ಓಕೆ, ಹಲ್ಲು ಇನ್ನು ಹಲ್ ಮಾಡಿಲ್ಲ.
ಹಲ್ಲು ಹಚ್ಚಿಲ್ರಿ. ಎಲ್ಲಿ?
ಈಗ ಎಷ್ಟು ಒಂದ್ ದೀಡ್ ವರ್ಷದ ಅದಾವ್ರಿ?
ಹಾ, ದೇಡ್ ವರ್ಷ.
ದೀಡ್ ವರ್ಷದ ಹೋರಿಗಳು ನೋಡಿ, ಇನ್ನು ಹಲ್ ಮಾಡಿಲ್ಲ. ಗಳೆ ಏನೋ ರೂಢಿ ಮಾಡಿರಣ್ಣ?
ಹಾ, ಎಲ್ಲ ರೂಢಿ ಐತಿ.
ಎರಡು ಕಡೆ ರೂಢಿ ಇದಾವ?
ಎರಡು ಕಡೆ.
ಓಕೆ, ಎರಡು ಕಡೆ ರೂಢಿ ಐತೆ ಅಂತ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಈ ಜೋಡಿ ಫೈನಲ್?
ಇವು ಒಂದ್ ಲಕ್ಷ ಬಂದ್ರ ಬಿಡ್ತಿ.
ಒಂದ್ ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಹೋರಿಗಳು ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದ್ ಜೋಡಿ ಹೋರಿಗಳು ಇದೆ, ಆಮೇಲೆ ಒಂದ್ ಸಿಂಗಲ್ ಇದೆ. ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಇವು ಒಂದು ಇಪ್ಪತ್ತು ಹೇಳ್ತೀರಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರನಾ?
ಇಪ್ಪತ್ತು ಸಾವಿರ.
ಇದು ಎಷ್ಟು ವರ್ಷದ ಅಣ್ಣ?
ಇವು ದೇಡ್ ವರ್ಷ.
ಇದು ದೀಡ್ ವರ್ಷದ. ಇವು ಒಂದ್ ವರ್ಷ ಒಂದೂವರೆ ವರ್ಷದ ಹೋರಿಗಳು. ಇನ್ನು ಹಲ್ ಮಾಡಿಲ್ಲ ಅಣ್ಣ ಇವನು?
ಇನ್ನ ಹಲ್ಲು ಇಲ್ರಿ.
ಓಕೆ, ಹಲ್ ಅಂದ್ರೆ ಎರಡೂವರೆ ವರ್ಷ ಮಾಡ್ತಾವ?
ಹಾ, ಎರಡು ವರ್ಷ, ಮೂರು ವರ್ಷ ಹೋತ್.
ಓಕೆ, ಮೂರು ವರ್ಷ, ಎರಡೂವರೆಲಿಂದ ಮೂರು ವರ್ಷ ತನಕ ಹಲ್ ಮಾಡ್ತಾವ.
ಹಾ ಹಾ ರೀ.
ಗಳೆ ಎಲ್ಲ ರೂಢಿ ಅದಾವ ಎರಡು ಕಡೆ?
ಹಾ, ಎಲ್ಲ ರೂಢಿ ಇದಾವ. ಎರಡು ಕಡೆ.
ಓಕೆ, ವ್ಯಾಪಾರಣ
ಒಂದು ಹತ್ತು ಬಂದ್ರ ಕೊಡ್ರಿ.
ಹೇಳುದು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀರಾ.
ಒಂದು ಇಪ್ಪತ್ತು.
ಒಂದ್ ಲಕ್ಷ ಹತ್ತು ಸಾವಿರ ಬಂದ್ರೆ ಫೈನಲ್? ಓಕೆ ಫ್ರೆಂಡ್ಸ್, ಒಂದ್ ಲಕ್ಷದ ಮೇಲೆ ಬಂದ್ರೆ ಬಿಡ್ತೀರಾ.
ಹತ್ತು ಐದು ಬಂದ್ರ ಫೈನಲ್. ಹಾ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೇಲೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ಇನ್ನೊಂದು ಸಿಂಗಲ್ ಓರಿ ಇದೆ. ಇದು ಇದೊಂದು ಸಣ್ಣ ಓರಿ, ಏನ್ ಹೇಳ್ತಾರೆ ಕೇಳೋಣ. ಈ ಓರಿ ನೀವು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ನಲ್ವತ್ತು ಸಾವಿರ ಹೇಳ್ತು.
ನಲವತ್ತು ಸಾವಿರನಾ? ಇದು ಕಿಲಾರಿನ ಜವಾರಿನ?
ಕಿಲಾರಿ.
ಕಿಲಾರಿನ. ಇದು ಎಷ್ಟು ವರ್ಷದ ಐತಣ್ಣ?
ಇದು ಒಂದು ವರ್ಷದ ಐತಿ.
ಒಂದು ವರ್ಷದ ಕರೋನಾ ಇದೆ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು ಮೂವತ್ತೈದು ಬಂದ್ರೆ ಬಿಡ್ತಿ.
ಮೂವತ್ತೈದು. ಫ್ರೆಂಡ್ಸ್, ಇದು ಸಿಂಗಲ್ ಕರು ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಹೇಳಿ.
Eight nine seven one double zero nine four six seven.
Thank you. Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಫಸ್ಟ್ ಈ ತರ ಇದೆ, ಕೊಂಬು ಮಕ ಕಾಲುಗಿಲೆಲ್ಲ ಸುದ್ದಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ ಅದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ವಿರೂಪಾಕ್ಷ.
ಯಾವ್ರಣ್ಣ?
ನಮ್ಮದು ಹತ್ತನೇ ಕಿಲಿ ಮೊಸರು ಗುಪ್ಪಿ.
ಓಕೆ, ವ್ಯಾಪಾರಕ್ಕೆ ತಂದಿರಣ್ಣ?
ಹಾ, ವ್ಯಾಪಾರ.
ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಓಕೆ, ಎರಡು ಎಪ್ಪತ್ತು ಹೇಳ್ತೀವಿ.
ಎರಡು ಲಕ್ಷ ಎಪ್ಪತ್ತು ಸಾವಿರನಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಎರಡು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಅಣ್ಣ ವ್ಯವಸಾಯದ ಇವು ಗಳದ್ವಾ?
ಹಾ, ವ್ಯವಸಾಯ ಇದು.
ವ್ಯವಸಾಯದು. ಓಕೆ, ವ್ಯವಸಾಯಕ್ಕೆ ಹೆಂಗ ಅಣ್ಣ? ಎರಡು ಕಡೆ ರೂಢಿ ಅವ?
ಎರಡು ಎರಡು ಕಡೆ ಹೋಗ್ತದೆ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದಾ? ಹಾಗಾಗಿ ಏನಿಲ್ಲ.
ಏನಿಲ್ಲ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಜೋಡಿ?
ಈ ಎರಡರ ಮ್ಯಾಗ ಬಂದ್ರೆ ಕೊಡ್ಬೇಕ್ರಿ.
ಎರಡರ ಮೇಲೆ ಎಷ್ಟರ ಬರಲಿ ಬಿಡ್ತೀರಾ?
ಹಾ.
ಓಕೆ ಫ್ರೆಂಡ್ಸ್, ಈ ಜೋಡಿ ಎರಡು ಲಕ್ಷದ ಮೇಲೆ ಅದೇ ನೋಡಿ. ಫ್ರೆಂಡ್ಸ್, ಈ ಜೋಡಿ ಎರಡು ಲಕ್ಷದ ಮೇಲೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Nine double six three four double five eight two three.
Okay, ಮೈ ವರ್ಷ ಅಂತ ನಿಮ್ಮ ಕಡೆ ಬರ್ತಾ ಇದೆ ಅಣ್ಣ?
ಹಾ.
ಮೈ ವರ್ಷ ಅಂತ ಸರಿತಾ ಇದೆ ನಿಮ್ಮ ಕಡೆಗೆ.
ಹಾ,
ಓಕೆ, ನೀವು ಹೆಂಗೆ ಸೈಡ್ ಆದಂಗೆಲ್ಲ ಹಂಗೆ ಬರ್ತಾ ಇದ್ರಿ ಇದು?
ಹಂಗ ಬರ್ಬರ್ಲಿ ಅದು.
<laughs> ಎಲ್ಲ ಮೈ ಉಜ್ಜಿ ರಾಟಿ ಬಿದ್ದೈತೆ ಅದಕ್ಕೆಲ್ಲ.
ಹಾ, ದಿನ ರಾಟಿ ಇರ್ತೈತ್ರಿ.
ಓಕೆ ಓಕೆ, ಎಲ್ಲ ರೂಢಿ ಆಗೈತೆ ಅದು ನಿಮ್ಗೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲ್ಗಿಲ್ಲೆಲ್ಲ ಸುದ್ದಾಗಿದೆ ನೋಡಿ, ಇದು ಕೂಡ ಚೆನ್ನಾಗಿದೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಇರ್ಕೊಂಡ್ರಿ.
ಯಾವ್ರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಸಂಕ. ಜತ್ ತಾಲೂಕ, ಸಾಂಗ್ಲಿ ಜಿಲ್ಲಾ.
ಸಾಂಗ್ಲಿ ಜಿಲ್ಲೆ, ಜತ್ ತಾಲೂಕಾ. ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಜೋಡಿ?
ಎರಡು ಇಪ್ಪತ್ತು.
ಎರಡ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ ಎರಡ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಅಣ್ಣ ಎಷ್ಟಲ್ಲಿನಾಗ ಇವು?
ನಾಲ್ಕಲ್ಲಿ.
ಎರಡು ಸೇಮಾ?
ಹಾಂ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಗಳಕ ಎರಡು ಕಡೆ ರೂಢಿ ಅದಾವ?
ಗಳಕ್ಕೆ ಚಲೋ. ಹಾಂ.
ಹಾಯಾಗಿ ಏನಿಲ್ಲ?
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತಣ್ಣ ಫೈನಲ್ ಈ ಜೋಡಿ?
ಒಂದು ಎಪ್ಪತ್ತದ.
ಒಂದ್ ಲಕ್ಷ ಎಪ್ಪತ್ತು ಸಾವಿರನಾ?
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ.
ಐಗಿಳಿ.
ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ವಿಡಿಯೋಗೆ ಒಂದು ಲೈಕ್, ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇದೇ ರೀತಿ ಹೊಸ ಹೊಸ ಜಾತ್ರೆಗಳು ವಿಡಿಯೋ ನೋಡೋ ಸಲುವಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಬ್ರದರ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳು ತಂದಿದ್ದಾರೆ ಕಾಕೋರು. ಈ ಕಡೆ ಒಂದ್ ಜೋಡಿ ಇದೆ, ಈ ಕಡೆ ಒಂದ್ ಜೋಡಿ ಇದೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾ ನಮಸ್ಕಾರ. ಗೋವಿಂದ್.
ಗೋವಿಂದ್. ಯಾವ ಊರು ಕಾಕ ನಿಮ್ದು?
ಜಾಲಗಿರಿ. ಜಾಲಗಿರಿ.
ಜಾಲ್ಗಿರಿ. ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ವಿಜಯಪುರ.
ವಿಜಯಪುರ.
ಹಾಂ.
ಓಕೆ, ವ್ಯಾಪಾರಕ್ಕೆ ತಂದಿರಾ ಕಾಕ?
ಹಾಂ.
ಏನ್ ಹೇಳ್ತೀರಾ ಕಾಕ ಜೋಡಿ ವ್ಯಾಪಾರ?
ಜೋಡಿ ಪಾರ ಒಂದು ಅರವತ್ತು.
ಒಂದ್ ಲಕ್ಷ ಅರವತ್ ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ ಸಾವಿರ ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ, ಮೀಡಿಯಂ ಸೈಜ್ ಜೋಡಿ ಇದು. ಕಿಲಾರಿಗೆ ಬರ್ತಾವ ಕಾಕ ಇವು?
ಹಾಂ, ಕಿರಾರಿ.
ಕಿಲಾರಿ. ಗಳಕ್ಕೆಲ್ಲ ಹೆಂಗ ಕಾಕ ಇವು?
ಚಲೋ ಹೋಗ್ತಾವ್ರಿ.
ಚಲೋ ಹೋಗ್ತಾವ. ಎರಡು ಕಡೆ ರೂಢಿ ಇದಾವ?
ಹಾಂ, ಎರಡು ಕಡೆ ನೋಡಿ.
ಆಯೋದ್ ಗೀಯೋದ್ ಏನಿಲ್ಲ?
ಏನಿಲ್ಲ.
ಏನ್ ಆಯ್ತವ?
ಏ ಹಾಗಿಲ್ಲ.
ಇಲ್ಲ. ಓಕೆ, ಆಯಲ್ಲಂತೆ.
ಹಾಗಿಲ್ಲ.
ಕಾಕ ಎಷ್ಟ್ ಬಂದ್ರೆ ಬಿಡ್ತೀರಾ ಫೈನಲ್ ಈ ಜೋಡಿ?
ಜೋಡಿ ಹೇಳಿಲ್ರಿ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಐನೂರ ಐವತ್ತು.
ಒಂದ್ ಐವತ್ತಾ?
ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು, ಆಮೇಲೆ ಒಂದು ಹೋರಿ, ಒಂದು ಹಸು ಇದೆ, ಹಸು ಕರು ಇಲ್ಲಿ ಬ್ರದರ್ ತಂದಿದ್ದಾರೆ. ಇಷ್ಟೆಲ್ಲ ಜಾನುವಾರುಗಳು ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ ತಂದಿದ್ದಾರೆ ಅಣ್ಣವರು. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನಮ್ಮ ಹೆಸರು ಭೀಮು ರೀ.
ಯಾವ್ರಣ್ಣ?
ಹೊನವಾಡ್ರಿ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಬಿಜಾಪುರ ರೀ.
ಬಿಜಾಪುರ ತಾಲೂಕಾ?
ಬಿಜಾಪುರ ರೀ.
ಎರಡು ಬಿಜಾಪುರ ತಾಲೂಕು, ಬಿಜಾಪುರ ಜಿಲ್ಲೆನಾ?
ಹಾ ರೀ.
ಓಕೆ, ಇವು ನಾಲ್ಕು ಜಾನುವಾರು ತಂದಿರಣ್ಣ.
ಹಾ ರೀ.
ಇದು ಹಸು ಎಷ್ಟು ವರ್ಷದ ಅಣ್ಣ ಇದು ಹಸು ಕರು?
ಹಾ ರೀ. ಅದ ದೇಡ್ ವರ್ಷ ಐತ್ರಿ.
ಒಂದೂವರೆ ವರ್ಷದ್ದು.
ಹಾ.
ಫ್ರೆಂಡ್ಸ್, ಇದು ಒಂದೂವರೆ ವರ್ಷದ ಕರು ನೋಡ್ರಿ. ಓಕೆ, ಇದು ಕಿಲಾರಿ ಹಸು ಅಣ್ಣ?
ಹಾ ರೀ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ ಹಸುಗೆ?
ಅದಕ್ಕೆ ನಲ್ವತ್ತು ಸಾವಿರ ಹೇಳ್ತಾರೆ.
ನಲವತ್ತು ಸಾವಿರ.
ಹಾ ರೀ.
ಓಕೆ ಫ್ರೆಂಡ್ಸ್, ಈ ಹಸು ನಲವತ್ತು ಸಾವಿರ ಹೇಳ್ತಾರೆ ನೋಡಿ. ನಿಮ್ಗೆಲ್ಲ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ ಕರು. ಅಣ್ಣ ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ ಫೈನಲ್?
ಅದೊಂದ್ ಮೂವತ್ತದು ಬಂದು ಬಿಡುತ್ತೀರಿ.
ಮೂವತ್ತು. ಫ್ರೆಂಡ್ಸ್, ಈ ಕರು ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದಣ್ಣ ಊರಿ?
ಅದು ಹೋರಿ ನಮ್ದೈತ್ರಿ.
ಇದು ನಿಮ್ದೇನಾ? ಇದು ಜವಾರಿನಾ ಕಿಲಾರಿನಾ?
ಜವಾರಿ.
ಜವಾರಿ.
ಹಾ ರೀ.
ಇದು ಎಷ್ಟು ವರ್ಷದ ಐತಣ್ಣ?
ಅದ ಒಂದ್ ಏಳು ತಿಂಗಳದೈತ್ರಿ.
ಏಳು ಎಂಟು ತಿಂಗಳು, ಒಂದು ಒಂದು ವರ್ಷದ ಒಳಗೆ ಐತ್ರಾ?
ಹಾ, ಒಂದ್ ವರ್ಷದೊಳಗೆ.
ಓಕೆ, ಏನ್ ಹೇಳ್ತೀರಿ ಕಾಕ ವ್ಯಾಪಾರ ಇದಕ್ಕೆ?
ಅದ ವ್ಯಾಪಾರ ಆಗೈತ್ರಿ.
ಆಗೈತಾ? ಓಕೆ, ವ್ಯಾಪಾರ ವ್ಯಾಪಾರ ಆಗೈತೆ ಅಂತ ನೋಡಿ. ಎಷ್ಟಾಗೈತೆ ಅಣ್ಣ ಇದು?
ಅದು ಮೂವತ್ತೆರಡಕ್ಕೆ ಆಗೈತಿ.
ಮೂವತ್ತೆರಡು ಸಾವಿರನಾ? ಓಕೆ ಫ್ರೆಂಡ್ಸ್, ಈ ಊರಿ ಮೂವತ್ತೆರಡು ಸಾವಿರಕ್ಕೆ ಆಗೈತೆ ನೋಡಿ. ಇನ್ನೊಂದೆರಡು ಎತ್ತು ಇವು ವ್ಯಾಪಾರ ಆಗ್ಯಾವೇನ್ರಿ?
ಹಾ, ಆಗ್ಯಾವ್ರಿ.
ಎಲ್ಲ ಗುಲಾಲ್ ಹಾಕಿದ್ದಾರೆ.
ಹಾ, ಗುಲಾಲ್ ಹಾಕಿವ್ರಿ.
ಓಕೆ, ಇವು ಕೂಡ ವ್ಯಾಪಾರ ಆಗಿದೆ ನೋಡಿ. ಏನ್ ಹಲ್ಲಿನಾಗ ಅವ್ರಿ ಇವ?
ಅವು ಸೌಂಡ್ ಮಾಡ್ಯಾವ್ರಿ, ಕಡಲ್ನ್ಯಾಗ ಅದಾವ.
ಕಡೆನಾಗವ.
ಹಾ ರೀ.
ಓಕೆ, ಎಷ್ಟಕ್ಕಾಗ್ಯಾವಣ ಅವ?
ಅವು ಒಂದು ಅರವತ್ತಕ್ಕೆ ಆಗ್ಯಾವ್ರಿ.
ಒಂದ್ ಲಕ್ಷ ಅರವತ್ತು ಸಾವಿರ.
ಹಾ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ತು ಸಾವಿರಕ್ಕೆ ವ್ಯಾಪಾರ ಆಗಿವೆ ನೋಡಿ. ಹಯಾದಿ ಏನಿಲ್ಲಣ್ಣ, ಚಲೋ ಗಳಕ.
ಏ, ಏನು ಆಯಲ್ರಿ. ಹಾ, ಚಲೋ ಅದಾವ್ರಿ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎರಡು ಎತ್ತು, ಆಮೇಲೆ ಒಂದು ಹಸು, ಒಂದು ಊರಿ ತೋರಿಸಿದ್ದಾರೆ. ಇದು ಹಸು ಒಂದು ವ್ಯಾಪಾರಕ್ಕಿದೆ ನೋಡಿ. ಯಾರಿಗೆ ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three triple six eight three two zero five two zero.
Six three triple six eight three. ಜಾತ್ರೆ video ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ದ್ರಾಕ್ಷಿ ತೋಟ ನೋಡಿದ, ದ್ರಾಕ್ಷಿ ತೋಟ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಸಮೀಪದಲ್ಲಿ ಎತ್ತುಗಳು ಕಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಊರುಗಳು ತಂದಿದ್ದಾರೆ ಕಾಕೋರು.
ಹಾ, ಇಲ್ಲೆಲ್ಲ ಹುರುಗದ ಇಲ್ಲೇ ಬೀಜ ಹುರಿ ಐತಿ ನೋಡ್ರಿ ಅಲ್ಲಿ.
ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ ಇಷ್ಟೆಲ್ಲ ಊರುಗಳು ತಂದಿದ್ದಾರೆ ನೋಡಿ.
ಹಾ
ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ.
ಹಾ
ನಮ್ಮ ರೈತರೆಲ್ಲ ಇಲ್ಲಿ ಕುಂತಿದ್ದಾರೆ ನೋಡಿ, ನೆರಳು ಮಾಡ್ಕೊಂಡು. ಬಿಸಿಲಂತೂ ಬೇಜಾನ್ ಬಿಸಿಲಿದೆ.
ಹಾ
ಹೆಂಗ್ ಕಾಕ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಓಕೆ, ಯಾವ ಊರ್ಲಿಂದ ಬಂದಿದ್ದೀರಾ ನೀವೆಲ್ಲರೂ?
ಸುರ್ಪಾಲಿ ಸುರ್ಪಾಲಿ.
ಜುರ್ಪ ಜಮಖಂಡಿ ತಾಲೂಕ್ ಸುರ್ಪಲ್ಲಿ, ಅಂದ್ರೆ ಇದು ಬಾಗಲಕೋಟೆ ಜಿಲ್ಲೆನಾ?
ಹಾ, ಜಮಖಂಡಿ ತಾಲೂಕು. ಹಾ,
ಓಕೆ, ಬಾಗಲಕೋಟೆ ಜಿಲ್ಲೆಯಿಂದ ನಮ್ಮ ರೈತರೆಲ್ಲ ಬಂದಿದ್ದಾರೆ. ಇಲ್ಲಿ ಕಾಕೋರು ಒಂದಿಷ್ಟು ಊರಿಗೂ ತಂದಿದ್ದಾರೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನಮ್ಮ ಹೆಸರು ಶಿವಾಪ ರೀ.
ಶಿವಪ್ಪ. ಯಾವ್ರು?
ಸುರ್ಪಾಲಿ ರೀ, ಜಮಖಂಡಿ ಸ ಹಾ, ಜಮಖಂಡಿ.
ಈಗ ಹೇಳಿದ್ರಲ್ಲ, ಅದೇ ಜಮಖಂಡಿ ತಾಲೂಕು ಬಾಗಲಕೋಟೆ ಜಿಲ್ಲೆನಾ? ಓಕೆ, ಇದು ಬೀಜದೋರಿನಾ ಇದು?
ಹಾ, ಬೀಜದ ಹೋರಿ
ಓಕೆ
ರಜಾ.
ಫ್ರೆಂಡ್ಸ್, ಇದು ಬೀಜದೋರಿ ಅಂತ ನೋಡಿ. ಇದು ಕಿಲಾರಿ ಜಾತ್ರೆಗೆ ಬರ್ತದ್ರಿ?
ಹಾ ಹಾ, ಕಿಲಾರಿ ಜಾತಿ ಬರೋದು.
ಓಕೆ, ಎಲ್ಲ ಚೆನ್ನಾಗಿದೆ ನೋಡಿ. ಕಾಲು, ಕೊಂಬು, ಮಕ ಎಲ್ಲ ಚೆನ್ನಾಗಿದೆ. ಅಂದ್ರೆ ಬೀಜದೋರಿ ಅಂದ್ರೆ ಇವು ಹಸುಗಳ ಮೇಲೆ ಕ್ರಾಸ್ ಮಾಡ್ಸಕ ಇಲ್ಲಿ?
ಹಾ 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 ಕರಾಸ್ ಮಾಡಲ್ಲ. ಹರಿ ರಜಾ ಹರಿ ಹರಿ
ಓಕೆ, ಏನಿಟ್ರೆ ಹೆಸರು ಇದಕ್ಕೆ ಊರಿಗೆ?
ರಾಜ ರೀ.
ರಾಜ.
ಹಾ,
ಓಕೆ, ರಾಜ ನೋಡಿ, ರಾಜ ಹುಲಿ ಅಂತ,
ರಾಜ ಹುಲಿ ರೀ, ರಾಜ ಹುಲಿ ರೀ.
ರಾಜ ಹುಲಿ. ಓಕೆ, ಪರವಾಗಿಲ್ಲ, ಹೆಸರು ಚೆನ್ನಾಗಿದೆ, ಊರಿ ಕೂಡ ಚೆನ್ನಾಗಿದೆ ನಿಮ್ದು.
ಹಾ ಹಾ
ಇದು ವ್ಯಾಪಾರಕ್ಕೆ ತಂದಿರಾ ಅಥವಾ ಪ್ರದರ್ಶನಕ್ಕೆ ತಂದಿರಾ?
ಹಾ, ಪ್ರದೇಶ ತಂದ್ರಿ, ವ್ಯಾಪಾರ ತಂದ್ರಿ ಎರಡು.
ಎರಡು. ಅಂದ್ರೆ ವ್ಯಾಪಾರ ಬಂದ್ರೆ ಬಿಟ್ಟು ಕೊಡ್ತೀರಾ?
ಹಾ ಹಾ,
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ಒಂದು ಲಕ್ಷ ರೀ.
ಒಂದ್ ಲಕ್ಷ ಹೇಳ್ತಾ ಇದೀರಾ.
ಹಾ
ಫ್ರೆಂಡ್ಸ್, ಈ ಊರಿ ಒಂದ್ ಲಕ್ಷ ಹೇಳ್ತಾರ ನೋಡಿ.
ಹಾ ಹಾ ಹಾಂ ನೋಡಿ ಬೀಜ.
ವ್ಯವಸಾಯಕ್ಕೆ ಏನಾರು ರೂಢಿ ಐತಾ? ವ್ಯವಸಾಯಕ್ಕೆ ಏನ್ ರೂಢಿ ಇಲ್ಲ ಇದು? ರೂಢಿ ಇಲ್ಲ, ಬರೇ ಬೀಜದೋರಿ. ಓಕೆ ಹಲ್ಲು
ಅಲ್ಲ, ಎರಡಲ್ಲಿ ಐತ್ರಿ.
ಎರಡಲ್ಲ?
ಹಾಂ, ಎರಡು.
ಓಕೆ, ಎರಡಲ್ಲು. ಇದು ಬಣ್ಣ ಏನಂತಾರೆ?
ಇದು ಮಾಸ್ ಅತ್ತಾರ್ರಿ, ಮಾಸ್.
ಮಾಸನಾ?
ಹಾಂ, ಮಾಸ್.
ಓಕೆ, ಎರಡಲ್ಲಿ ನೋಡಿ ಮಾಸ ಊರಿ ನೋಡಿ, ಒಂದ್ ಲಕ್ಷ ಹೇಳ್ತಾರೆ. ಕಾಕ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ರೀ.
ತೊಂಬತ್ತು. ಫ್ರೆಂಡ್ಸ್, ಈ ಊರಿ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಊರಿಗಳಿದೆ, ಕೇಳೋಣ ಬನ್ನಿ.
ಬಾ, ಹೇಳ್ಬಾರಕ್ಕ ಮತ್ತೆ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರಿಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ.
ಹಾಂ,
ಕಾಕ, ಈ ಜೋಡಿ ಏನ್ ಹೇಳ್ತೀರಾ?
ಇವಕ್ಕೆ ಅರವತ್ತೈದು ಹೇಳ್ತಾನೆ. ಹಾಂ ಹಾಂ, ಎರಡು ಜೋಡಿ.
ಅರವತ್ತೈದು ಸಾವಿರ. ಎರಡು ಜೋಡಿನಾ? ಜೋಡಿ ಅರವತ್ತೈದು ಸಾವಿರ.
ಹಾಂ ರೀ.
ಓಕೆ, ಎಷ್ಟು ವರ್ಷ ಇದಾವ ಕಾಕ ಇವು?
ಇವ ಒಂದು ಎಂಟೆಂಟು ತಿಂಗಳು ಅದಾವ ರೀ.
ಒಂದ್ ವರ್ಷದ ಒಳಗದಾವ.
ಹಾಂ, ವರ್ಷದ ಒಳಗೆ ಅದಾವ ರೀ.
ಓಕೆ, ಅರವತ್ತು ಸಾವಿರ ಹೇಳ್ತೀರಾ?
ಹಾಂ ರೀ.
ಎಷ್ಟು ಬಂದ್ರೆ ಬಿಡ್ತೀರಾ?
ಯಾರೀ?
ಇವ್ರಿ ಎಷ್ಟು ಬಂದ್ರೆ ಬಿಡ್ತೀರಾ ಒಂದ್ ಅಂದಾಜು?
ಅಂದಾಜು ರೀ, ಮ್ಯಾ ಅದ್ರಾಗ ಒಂದು ಪಾಂಚ್ ರೂಪಾಯಿ ಕಡಿಮೆ ಮಾಡ್ತೀರಿ, ಇಷ್ಟೇ ಇರಲ್ಲ.
ಹಾ ರೀ, ಒಂದ್ ಐದ್ನೂರು ಕಡಿಮೆ ಮಾಡ್ತೀರಾ ಅಷ್ಟೇ.
ಹಾಂ, ಇವು.
ಇವು ನಿಮ್ಮೇನಾ?
ಹಾಂ, ಎಲ್ಲ ನಮ್ಮವ್ರಿ.
ಓಕೆ, ಇವೇನ್ ಹೇಳ್ತೀರಾ ವ್ಯಾಪಾರ?
ಇವಕ್ಕೂ ಹಂಗಾರಿಲ್ಲ.
ಇದೇನ್ ಹೇಳ್ತೀರಾ ವ್ಯಾಪಾರ?
ಇದಕ್ಕೆ ಮೂವತ್ತು ರೀ.
ಮೂವತ್ ಸಾವಿರ.
ಹಾಂ ಹಾಂ, ಒಂದು ವರ್ಷದ ಐತ್ರಿ.
ಇದು ಒಂದ್ ವರ್ಷದ ಆಯ್ತಾ? ಒಂದ್ ವರ್ಷದ ಒಳಗೈತೆ ಅಂತ ನೋಡಿ, ಒಂದ್ ವರ್ಷದ ಅಂತಾರೆ.
ಹಾಂ,
ಎಷ್ಟ್ ಬಂದ್ರೆ ಬಿಡ್ತೀರಾ ಇದು?
ಅದ ಒಂದು ಪಾಂಚ್ ರೂಪಾಯಿ ಕಡಿಮೆ ಮಾಡ್ತೀರಿ ಅಟ ಇಲ್ಲ. ಹೇ ಹೇ ಸಾಕ್ರಿ. ಹಾಂ, ಸಾವಿರ ಐದು ಐದುನೂರು.
ಇದೇನ್ ಹೇಳ್ತೀರಾ ವ್ಯಾಪಾರ?
ಇದಕ್ಕೆ ರೀ ಐವತ್ತು ರೀ.
ಐವತ್ತು.
ಹಾಂ,
ಓಕೆ, ಇದು ಎಷ್ಟು ವರ್ಷದ ಐತ್ರಿ?
ಇದು ಒಂದು ವರ್ಷದ ಐತ್ರಿ.
ಒಂದ್ ವರ್ಷದ.
ಹಾಂ
ಓಕೆ, ಐವತ್ ಸಾವಿರ ಹೇಳ್ತಾ ಇದ್ದೀರಾ.
ಹಾಂ ರೀ.
ಗಳೆ ಏನಾರು ರೂಢಿ ಮಾಡಿರ ಇಲ್ರಿ?
ಹಾಂ, ರೂಢಿ ಮಾಡಿದ್ರಿ ಎಲ್ಲ.
ಇನ್ನು ಇಲ್ಲ. ಎಷ್ಟು ಬಂದ್ರೆ ಬಿಡ್ತೀರಾ ಇದು ಊರಿ?
ಹಾಂ ಅದ.
ನಲವತ್ತೈದು.
ಹಾಂ,
ಫ್ರೆಂಡ್ಸ್, ಈ ಊರಿ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಇಲ್ಲಿ ಅದೈತೆ ನೋಡ್ರಿ.
ಇದು ಅರವತ್ತು ಸಾವಿರನಾ?
ಇದು ಹಾಂ ಹಾಂ, ಇದು ವರ್ಷದ ಐತ್ರಿ ಸಾಬ್ರಿ.
ಓಕೆ, ಇದು ಒಂದ್ ವರ್ಷದ ಅದ? ಹನ್ನೊಂದು ತಿಂಗಳದ್ದು. ಓಕೆ, ಇದು ಕಿಲಾರಿನಾ?
ಹಾಂ, ಕಿಲಾರಿ ಇದು.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್ ಈ ಊರಿ? ಐವತ್ತು ಸಾವಿರ.
ಹಾಂ
ಫ್ರೆಂಡ್ಸ್, ಇವು ಇವು ಸಿಂಗಲ್ ಊರಿ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ.
ಹಾಂ ಹಾಂ,
ಇದಣ್ಣ
ಅದಷ್ಟು ಕಡಿಮೆ ಆಕತ್ರಿ ಮತ್ತೆ. ಹಾಂ ಹಾಂ, ರೇಟ್ ಹೇಳ ಹೇ
ಒಂದ್ ವರ್ಷದ?
ಹಾಂ
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ಹಾಂ
ನಲ್ವತ್ತು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ? ಮೂವತ್ತು ಸಾವಿರ. ಫ್ರೆಂಡ್ಸ್, ಇಷ್ಟೆಲ್ಲ ಊರಿಗಳು ತೋರಿಸಿದಾರೆ ನಿಮ್ ಕಾಕೋರು.
ಹಾಂ, ಇಲ್ಲೇ ಐತ್ರಿ.
Double nine seven two five six five four seven six.
Double nine ಹ್ಮ್ Okay
ನಿಂದ್ರದು ಒಂದೇ ನಿಮಿಷ, ಐದು ನಿಮಿಷ ನಿಂದ್ರು.
ಈ ಥರ ಇವ್ರು ಬಂದಾರು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಅಪ್ಪ ಸಾಬ್ರಿ, ಕಲ್ಲೋಳಿ, ಸುರ್ಪಾಲಿ.
ಯಾವೂರಣ್ಣ?
ಸುರ್ಪಾಲಿ, ಜಮಖಂಡಿ ತಾಲೂಕ.
ಓಕೆ, ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಹಾ, ಬಾಲ್ಕೋಟೆ ಜಿಲ್ಲೆ, ಬಾಲ್ಕೋಟೆ ಜಿಲ್ಲಾ ರೀ.
ಓಕೆ, ಬಾಗಲಕೋಟೆ ಜಿಲ್ಲೆ ಅಂತ ನೋಡಿ.
ಹಾ ರೀ.
ಇದು ಬೀಜದೂರಿನಾ?
ಹಾ, ಬೀಜದ ಹೋರಿ ಸರ್.
ಓಕೆ, ಇದು ಏನ್ ಜೊತೆಗೆ ಬರ್ತದಣ್ಣ ಊರಿ?
ಇದು ಕಿಲಾರಿ ಐತ್ರಿ.
ಕಿಲಾರಿ.
ಹಾ ರೀ.
ಕಿಲಾರಿ ಅಂದ್ರೆ ಕೋಸ ಕಿಲಾರಿನಾ?
ಹಾ, ಕೋಸ ಕಿಲಾರಿ.
ಕೋಸ ಕಿಲಾರಿಗೆ ಬರ್ತದ್ರಿ.
ಹಾ ರೀ.
ಓಕೆ, ಇದು ಎಷ್ಟು ವರ್ಷದ ಐತಣ್ಣ ಅವ್ರಿ?
ಇದು ಎರಡು ವರ್ಷ ಆಗೈತ್ರಿ.
ಎರಡು ವರ್ಷದ್ದು.
ಹಾಂ ರೀ.
ಅಂದ್ರೆ ಹಲ್ ಮಾಡಕ್ ಇನ್ನು ಒಂದ್ ವರ್ಷ ನಾಲ್ಕೈದು ತಿಂಗಳ, ಅಂದ್ರೆ ಎರಡೂವರೆ ವರ್ಷದ ಮೇಲೆ ಹಲ್ ಮಾಡ್ತಾವ್ರೆ.
ಇನ್ನ ನಾಲ್ಕೈದು ತಿಂಗಳು ಬೇಕ್ರಿ. ಹಾಂ ರೀ, ಎರಡೂವರೆ ವರ್ಷದ ಮೇಲೆ ಹಲ್ ಮಾಡ್ತೈತ್ರಿ.
ಓಕೆ, ಇದು ಇನ್ನೂ ಕ್ರಾಸಿಂಗ್ ಬಿಟ್ಟಿಲ್ಲ ಅಣ್ಣ?
ಇನ್ನ ಇಲ್ರಿ, ಇನ್ನ ಚಾಲು ಮಾಡ್ತೀವ್ರಿ ನಾ.
ಇಲ್ಲೇನು ಪ್ರಚಾರಕ್ಕೆ ತಂದಿರಾ, ವ್ಯಾಪಾರಕ್ಕೆ ತಂದಿರಣ್ಣ?
ಒಟ್ ನೋಡಿದ್ರಿ ಬಂದ್ರ ಕೂದ್ರಿ, ನಾಳೆ ಅಕ್ಕಿ ತೆಗನ ಕ್ರಾಸಿಂಗ್ ಮಾಡಕ್ ಚಾಲು ಮಾಡ್ತೀವಿ.
ಓಕೆ, ಒಂದ್ ವೇಳೆ ವ್ಯಾಪಾರ ಬಂದ್ರೆ ಬಿಟ್ಟು ಕೊಡ್ತೀರಾ?
ಹಾ, ಬಿಟ್ಟು ಕೊಡ್ತೀರಿ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಎರಡು ಲಕ್ಷ ರೂಪಾಯಿ ಆಗುತ್ತೆ ರೀ.
ಎರಡು ಲಕ್ಷ.
ಎರಡು ಲಕ್ಷ
ಫ್ರೆಂಡ್ಸ್, ಈ ಊರಿ ಬೀಜದ ಊರಿ ಅಂತ ನೋಡಿ, ಕೋಸ ಕಿಲಾರಿ ಊರಿ ಇದು. ಎರಡು ಲಕ್ಷ ಹೇಳ್ತವ್ರೆ. ಎರಡು ವರ್ಷದ ಊರಿ ಇದು, ಇನ್ನೂ ಹಲ್ ಮಾಡಿಲ್ಲ ಅಣ್ಣ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಒಂದೂವರೆ ತನಕ ಬಂದ್ರೆ ಬಿಡ್ತೀರಿ.
ಒಂದ್ ಲಕ್ಷದ ಐವತ್ತು ಸಾವಿರ.
ಹಾಂ ರೀ.
ಫ್ರೆಂಡ್ಸ್, ಈ ಊರಿ ಒಂದ್ ಲಕ್ಷದ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಡಬಲ್ ನೈನ್ ರೀ, ಸೆವೆನ್ ಟೂ ರೀ, ನೈನ್ ಫೈವ್ ರೀ, ಜೀರೋ ಫೋರ್ ರೀ, ಡಬಲ್ ಟೂ ರೀ.
ಓಕೆ, ಇದು ನಿಮ್ದಣ್ಣ?
ಹಾಂ, ಇದು ನಮ್ದು ರೀ.
ಇದು ಏನ್ ಹೇಳ್ತೀರಾ ವ್ಯಾಪಾರ?
ಇದು ಕೊಟ್ಟಿವ್ರಿ.
ವ್ಯಾಪಾರ ವ್ಯಾಪಾರ ಆಗೈತಣ್ಣ?
ಹಾಂ, ಮೂವತ್ತೈದು ಸಾವಿರಕ್ಕೆ ಆಗೈತ್ರಿ.
ಮೂವತ್ತೈದು ಸಾವಿರಕ್ಕ?
ಹಾಂ ರೀ.
ಫ್ರೆಂಡ್ಸ್, ಈ ಊರಿ ಮೂವತ್ತೈದು ಸಾವಿರಕ್ಕೆ ಆಗೈತೆ ನೋಡಿ. ಇದು ಜವಾರಿನಾ?
ಇದು ಕಿಲಾರಿನ ರೀ, ಸ್ವಲ್ಪ ಸಣ್ಣದೈತ್ರಿ.
ಜವಾರಿ ಮಿಕ್ಸ್ ಐತ್ರಿ.
ಹಾಂ, ಜ್ವರ ಮಿಕ್ಸ್ ಐತಿ.
ಓಕೆ, ಜವಾರಿ ಮಿಕ್ಸ್ ಐತಿ ಇದು. ಇದು ಹಲ್ ಮಾಡೈತ್ರಿ?
ಇನ್ನ ಇಲ್ರಿ, ಇನ್ನ ಇಲ್ರಿ.
ಇನ್ನ ಇಲ್ಲ? ಓಕೆ, ಮೂವತ್ತೈದಕ್ಕೆ ಆಗೈತಣ್ಣ?
ಮೂವತ್ತೈದಕ್ಕೆ ಆಗೈತಿ.
ಓಕೆ ಫ್ರೆಂಡ್ಸ್, ಇನ್ನೊಂದಿಷ್ಟು ಊರಿಗಳಿದೆ.
ಈಚೆ ಕಡೆ ಒಂದೈತಿ ಬರ್ರಿ. ಏ ಇದನ್ನೊಂದು ಮಾಡ್ಬೇಕಲ್ಲ, ಎಲ್ಲ ಎಲ್ಲ ನಮ್ಮದಾವ.
ಈ ಊರಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಒಂದ್ ಲಕ್ಷ ಆಯ್ತು ರೀ.
ಒಂದ್ ಲಕ್ಷನಾ?
ಹಾಂ ರೀ.
ಓಕೆ, ಇದು ಎಷ್ಟು ವರ್ಷದ ಐತಣ್ಣ?
ಇದು ಒಂದು ವರ್ಷದ ಐತ್ರಿ.
ಒಂದ್ ವರ್ಷದ?
ಹಾಂ ರೀ.
ಫ್ರೆಂಡ್ಸ್, ಇದು ಒಂದ್ ವರ್ಷದ ಊರಿ ನೋಡಿ. ಇದು ಕಿಲಾರಿ ಊರಿನ?
ಹಾಂ, ಕಿಲಾರಿ ಹೂರಿನ ಇದು.
ಓಕೆ, ಇದ್ರ ತಂದೆ ಹೆಸರು ಏನಾದ್ರೂ ಆಯ್ತಾ?
ಇದು ಹಾರಗೇರಿ ಮಾಳಿ ಒಂದು ಗುಳಿ ಕಟ್ಸಿದ್ದೀರಿ, ಅದ್ರದ್ದು ರೀ.
ಹಾ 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 ಹಳಗೇರಿ, ಅವ್ರಗೇರಿ.
ಹಾರಗೇರಿ ಕರಾಸದಿಂದ. ಹಾಂ ರೀ.
ಓಕೆ,
ಹಾಂ, ಅಶೋಕ್ ರೀ ಮಾಳಿ ಅವ್ರ ಗುಳಿ.
ಅದ್ರ ಕರಾನ ಇದು?
ಹಾಂ ರೀ.
ಓಕೆ, ಒಂದ್ ಲಕ್ಷ ಹೇಳ್ತಾ ಇದ್ದೀರಾ?
ಹಾಂ, ಒಂದ್ ಲಕ್ಷ ಆಯ್ತು.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಎಂಬತ್ತರ ತನಕ ಬಂದ್ರೆ ಕೊಡ್ತೀರಿ.
ಎಂಬತ್ತು ಸಾವಿರ.
ಹಾಂ ರೀ.
ಫ್ರೆಂಡ್ಸ್, ಈ ಊರಿ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಏ ಈಚೆ ಕಡೆ ಇಡೀನ್ರಲ್ಲ ಇದನ್ನ.
ಫ್ರೆಂಡ್ಸ್, ಈ ಜೋಡಿ ಇಲ್ಲೊಂದ್ ಜೋಡಿ ಇದೆ ಅಣ್ಣವ್ರದ್ದು. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾರೆ ವ್ಯಾಪಾರ?
ಒಂದ್ ಲಕ್ಷ ಎಂಬತ್ತು ಸಾವಿರ ಹೇಳ್ತೀರಿ.
ಒಂದ್ ಲಕ್ಷ ಎಂಬತ್ ಸಾವಿರನಾ?
ಹಾಂ ರೀ.
ಫ್ರೆಂಡ್ಸ್, ಒಂದ್ ಲಕ್ಷ ಎಂಬತ್ ಸಾವಿರ ಹೇಳ್ತಾರೆ ನೋಡಿ. ತೋರಿಸ್ತಾ ಇದೀನಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಆ ಕಡೆ ನೋಡ,
ಅದು ಕೂಡ ತೋರಿಸ್ತೀನಿ ನಿಮ್ಗೆ. ಇದು ಕೂಡ ಚೆನ್ನಾಗಿದೆ ನೋಡಿ ಊರಿ. ಏನಲ್ಲಿ ಅಣ್ಣ ಎರಡು
ಬಾಯಾಗ ಆರಲ್ಲಿ ಆರಲ್ದಾವ್ರಿ, ಆರಲ್ದಾವ್ರಿ.
ಆರಲ್ಲಿ ಬಂದವ? ಓಕೆ, ಎರಡು ಆರಲ್ಲಿ ಅಂತ ನೋಡಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಏ ಮಸ್ತ್ ಅದಾವ್ರಿ ಹೋಗ್ಲಾಕ್ರಿ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೋಡಿ ಅದಾವ್ರಿ. ಖಾತ್ರಿ ಮೇಲೆ ಕೊಡ್ತೀರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಐವತ್ತರ ತನಕ ಕೊಡ್ತೀರಿ.
ಒಂದ್ ಲಕ್ಷ ಐವತ್ತು ಸಾವಿರ.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಅವಾಗ್ಲೇ ಅಣ್ಣವ್ರ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ, ಯಾರಾದ್ರು ಬೇಕು. ಫ್ರೆಂಡ್ಸ್, ಇಲ್ಲಿ ಒಂದು ಬೀಜದ ಊರಿ ಇದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಸೋಮನಿಂಗ್ ಗುರುಪಾದ ಶರಣಾರ್ಥಿ, ಬೆಳವಂಡಿಗಿ, ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ.
ಓಕೆ, ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ? ಜಿಲ್ಲಾ ಸಾಂಗ್ಲಿ.
ಹಾ,
ಓಕೆ, ಇದೇನು ವ್ಯಾಪಾರ ತಂದಿರಾ ಏನ್ ಪ್ರಚಾರಕ್ಕ?
ಪರಿಚಯಕ್ಕೂ ತಂದಿದ್ದೇವೆ, ವ್ಯಾಪಾರ ಬರ್ತದೆ, ವ್ಯಾಪಾರ ಮಾಡ್ತೇವ್ರಿ.
ವ್ಯಾಪಾರ ಬಂದ್ರೆ ವ್ಯಾಪಾರಕ್ಕೆ ಮಾಡ್ತೀರಾ?
ಹಾ ಹಾ.
ಓಕೆ, ಈ ತರ ಇದೆ ನೋಡಿ. ಪ್ರಚಾರ ಕೂಡ ತಂದಿದ್ದಾರಂತೆ ಬೀಜದವ್ರು ಇದು.
ಇವು ಹಸುಗಳ ಮೇಲೆ ಕ್ರಾಸ್ ಮಾಡಿಸ್ತೀರಾ ಅದಕ್ಕೆ?
ಹಾ.
ಆಕಳ ಆಕಳ ಕಟ್ಸೋದು?
ಹಾ, ಕಟ್ಸ್ತೇವ್ರಿ.
ಓಕೆ, ಒಂದ್ ಆಕಳು ಕಟ್ಸ್ಬೇಕಾದ್ರೆ ಎಷ್ಟು ತಗೊಂತೀರಾ?
ಕಟ್ಸ್ತೇವಿ. ಹಜಾರ್ ತಗೋತೀವಿ, ಸಾವಿರ.
ಸಾವಿರ. ಫ್ರೆಂಡ್ಸ್, ಒಂದು ಹಸುಗೆ ಸಾವಿರ ರೂಪಾಯಿ ತಗೊಂತಾರೆ ನೋಡಿ ಕ್ರಾಸಿಂಗ್ ಚಾರ್ಜ್. ಈ ತರ ಏನಾದ್ರೆ ನಿಮ್ ನಿಮ್ ಕಡೆ ಕಿಲಾರಿ ಹಸುಗಳಿದ್ರೆ ಕಾಕೋರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಕ್ರಾಸಿಂಗ್ಗೋಸ್ಕರ. ಕಾಕ, ಒಂದ್ ಹಸುಗೆ ಸಾವಿರ ರೂಪಾಯಿ ತಗೊಂತೀರಾ ಕ್ರಾಸಿಂಗ್ ಚಾರ್ಜ್?
ಹಾ ಹಾ ರೀ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಹಾ, ಡಬಲ್ ಏಳು ರೀ.
ಹಾ.
ಐದು ಏಳು ಎಂಟು ಏಳು ಒಂಬತ್ತು ಮೂರು ಆರು ನಾಲ್ಕು.